Hello friends, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ಡೈಲಿ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ಫುಲ್ ಕ್ಲೀನಿಂಗ್ ವ್ಲಾಗನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮನೆ ಕೆಳಗಡೆ ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ಮೇಲ್ಗಡೆ ಇಟ್ಟಿರೋವಂಥ ಪಾತ್ರೆಗಳು ಯಾವುದೂ ನಾನು ತೆಗಿತಾ ಇಲ್ಲ. ಮೇಲ್ಗಡೆ ತುಂಬ ಸೇಫಾಗಿ ಡೋರ್ಸ್ ಎಲ್ಲ ಇರೋದ್ರಿಂದ ಸೊ ಅಲ್ಲೇನು ಜಾಸ್ತಿ ಗಲೀಜಾಗಿರಲ್ಲ. ಸೊ ಹಾಗೆ ಸ್ವಲ್ಪ ನಾನು ಚೀಲಗಳಿಗೆಲ್ಲ ಹಾಕಿ ಇಟ್ಟಿದ್ದೀನಿ ಪಾತ್ರೆಗಳು. ಸೊ ಹಾಗಾಗಿ ನಾನು ಮೇಲ್ಗಡೆ ಇದೆಲ್ಲ ಏನೂ ತೆಗಿತಾ ಇಲ್ಲ. ಸೊ ನಾನು ಕೆಳಗಡೆ ಅಡುಗೆಗೆಲ್ಲ ಏನು ಯೂಸ್ ಮಾಡ್ತೀನಿ ಸೊ ಅದನ್ನಷ್ಟೇ ಇವಾಗ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ವಾರ್ಡ್ರೋಬ್ಸು ಮತ್ತು ಅಕ್ಕಿ ಬಾಕ್ಸು ಮತ್ತು ಹಿಟ್ಟಿನ ಬಾಕ್ಸ್ಗಳು, ಸೊ ಇದನ್ನಿಷ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ಕಾಳು ಡಬ್ಬಗಳು, ಸೊ ಇದನ್ನು ಇಷ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಕ್ಲೀನ್ ಮಾಡ್ತಾ ಇರೋ ಉದ್ದೇಶ ಏನಪ್ಪ, ಸೊ ಏನಕ್ಕೆ ಇವಾಗ ಇಷ್ಟು ಡೀಪ್ ಕ್ಲೀನಿಂಗ್ ಮಾಡ್ತಾ ಇರೋದು ಅಂತ ನೀವು ಅನ್ಕೋಬೋದು. ಸೊ ಅದಕ್ಕೆ ಒಂದು 3 ಕಾರಣಗಳಿದೆ. ಸೊ 3 ಕಾರಣಗಳಿಗೋಸ್ಕರ ಸೊ ನಾನಿವತ್ತು ಡೀಪ್ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ನಾವೇನು ಮನೇಲಿ ಅಷ್ಟು ಜಾಸ್ತಿ ಎಲ್ಲ ನಾನ್ ವೆಜ್ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನು ಕೆಳಗಡೆ ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಏನಪ್ಪ ಅದು ಮೊದಲನೇ ಕಾರಣ, ಸೊ ನಾನು ಯಾಕೆ ಇಷ್ಟು ಕ್ಲೀನ್ ಮಾಡ್ತಾ ಇದ್ದೀನಿ ಅಂದರೆ, ಇದೇ ಜನವರಿ 13 ಸೊ ಹುಣ್ಣಿಮೆ ದಿನ ನಮ್ಮ ಮನೆ ದೇವರ ಜಾತ್ರೆ ಇದೆ. ಸೊ ಹಾಗಾಗಿ 13ನೇ ತಾರೀಕಿಂದ ನಮ್ಮ ಮನೆ ದೇವರ ಜಾತ್ರೆ ಇದೆ. 5 ದಿನಗಳ ಜಾತ್ರೆ ಇರುತ್ತೆ. ಸೊ ಹಾಗಾಗಿ ಮನೆ ದೇವ್ರ ಜಾತ್ರೆ ಇರೋದಕ್ಕೋಸ್ಕರನೂ ಕೂಡ ಹೌದು. ಸೊ ಇನ್ನೂ ಒಂದು ಕಾರಣ ಏನು ಅಂದರೆ, ಹಾಗೆ ಹಬ್ಬ ಬರ್ತಾಯಿದೆ, ಸಂಕ್ರಾಂತಿ ಹಬ್ಬ. ಅದರ ನೆಕ್ಸ್ಟ್ 14ಗೆ ಸಂಕ್ರಾಂತಿ ಹಬ್ಬ ಕೂಡ ಇದೆ. ಸೊ ಹಬ್ಬಕ್ಕೂ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಸೊ ಅದು ಬಿಟ್ಟರೆ main thing ಏನಂದರೆ, ಸೊ ಅದರ ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬದ ದಿನವೇ ನಾನು ಓಂ ಶಕ್ತಿ ಮಾಲೆನ ಹಾಕ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಎಲ್ಲ ಒಂದು ಮೂರು ಕಾರಣಗಳಿಗೋಸ್ಕರ ನಾನು ಇವಾಗ ಕೆಳಗಡೆ ಇರುವಂಥ ಏನು ಪಾತ್ರೆಗಳಿದೆ, ಸೊ ಡೈಲಿ ಯೂಸ್ ಮಾಡುವಂಥದ್ದು, ಸೊ ಅದನ್ನಷ್ಟು ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ನಾನಿವಾಗ ಈ ವಿಡಿಯೋನ ವ್ಲಾಗ್ನ ಶುರು ಮಾಡಿರೋದು. ಸೊ ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಒಂದು ವ್ಲಾಗ್ ಆಗುತ್ತೆ ಅಂತ ಹೇಳಿ ಆ ವ್ಲಾಗ್ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಕೆಳಗಡೆ ನಾವು ಇಷ್ಟು ಪಾತ್ರೆ ಬಳಸೋದೇ ಇಲ್ಲ. ಸೊ ಆದರೂ ಕೂಡ ಇಷ್ಟು ಪಾತ್ರೆಗಳೆಲ್ಲ ಕೆಳಗಡೆ ಇದೆ. ನಾನಿಷ್ಟು ಇದು ಬೇಡ ಅದು ಬೇಡ ಅಂಥೇಳಿ ನಾನು ಮೇಲೆ ಮೂಟೆ ಕಟ್ಟಿಟ್ಟಿದ್ರು ಸೊ ನೋಡಿ ನಮಗೆ ಗೊತ್ತಿಲ್ಲದಂಗೆ ಎಷ್ಟು ಪಾತ್ರೆಗಳು ಸೇರಿಕೊಂಡಿರುತ್ತೆ. ಸೊ ಈ ಪಾತ್ರೆಗಳು ಈ ಏನಾದರೂ ಹಬ್ಬ ಹರಿದಿನ ಇದ್ದಾಗ ಈ ಪಾತ್ರೆಗಳು ವಾಶ್ ಮಾಡ್ಕೊಳ್ಳೋದೇ ನಮಗೆ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇವತ್ತು ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಡ್ಯೂಟಿಗೆ 2-3 ದಿನದಿಂದ ರಜಾ ಹಾಕಿದ್ದೀನಿ. ಯಾಕೋ ನನಗೆ ರೆಸ್ಟ್ಲೆಸ್, ತುಂಬ ರೆಸ್ಟ್ಲೆಸ್ ಅನ್ನಿಸ್ತಾ ಇದೆ. ತುಂಬಾ ಮಂಡಿ ನೋವು ಮತ್ತು ಬೆನ್ನು ನೋವು, ಸೊ ಈ ಥರ ಎಲ್ಲ ಬರ್ತಾ ಇದೆ. ಮತ್ತು ಫೀಲಿಂಗ್ ಬೆಟರ್ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಒಂಥರ ತುಂಬ ಆಯಾಸ ಆಗುತ್ತೆ, ತುಂಬ ತಲೆ ಸುತ್ತು ಬರೋದು, ಸೊ ಈ ಥರ ಎಲ್ಲ ಆಗ್ತಾಯಿದೆ. ಸೊ ಅಲ್ಲಿ ನಮ್ಮ ಕಂಪ್ನಿನಲ್ಲಿ ಫುಲ್ ಪ್ರೊಡಕ್ಷನ್ ಫುಲ್ AC ಇರೋದ್ರಿಂದ ಸೊ ನನಗದು ಅಡ್ಜಸ್ಟ್ ಆಗ್ತಾಯಿಲ್ಲ. ಸೊ ಹಾಗಾಗಿ ಅಲ್ಲಿರೋ ಅಷ್ಟು ಟೈಮು ನನಗೆ ಏನೂ ಹಂಗೆ ಅನಿಸಲ್ಲ. ಸೊ ನೈಟು ನನ್ನ ಮನೆಗೆ ಬಂದಾಗ ಮಲ್ಕೊಂಡಾಗ ತುಂಬ ಅಂದರೆ ತುಂಬಾ ಬಾಡಿ ಪೇಯ್ನ್ ಬರುತ್ತೆ. ಸೊ ಅದು ಈ ನಡುವೆ ಅಂತೂ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಲಾಸ್ಟು ಗುರುವಾರದಿಂದನೂ ನಾನು ಲೀವ್ ಹಾಕ್ಕೊಂಡಿದ್ದೀನಿ, ಹೋಗ್ತಾಯಿಲ್ಲ. ಸೊ ಬೆಳಗ್ಗೆ ಶಿಫ್ಟು ಈ ವಾರದಲ್ಲಿ ಮಾರ್ನಿಂಗ್ ಶಿಫ್ಟ್ ಇತ್ತು. ಸೊ ಮಾರ್ನಿಂಗ್ ಶಿಫ್ಟ್ ಇದ್ದಿದ್ದರಿಂದ ಬೆಳಗ್ಗೆ 4 ಗಂಟೆಗೂ ನಾನು ಎದ್ದೇಳೋಕ್ಕಾಗ್ತಾಯಿಲ್ಲ. ಸೊ ಅಷ್ಟು ಒಂಥರ ತುಂಬಾ ರೆಸ್ಟ್ಲೆಸ್ ಅಂತಲೇ ಅನ್ನಿಸ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡೋಣ, ಆರೋಗ್ಯಕ್ಕಿಂತ ಕೆಲಸನೇ ಮುಖ್ಯ ಅಲ್ಲ ಅಲ್ವಾ. ಸೊ ಹಾಗಾಗಿ ನಾನು ರಜಾ ಹಾಕಿದ್ದೀನಿ. ಸೊ ರಜಾ ಹಾಕ್ಕೊಂಡು ಗುರುವಾರ ಶುಕ್ರವಾರ ಎಲ್ಲ ರೆಸ್ಟ್ ಮಾಡಿದೆ. ಸೊ ಇವತ್ತು ನಾನು ಶುಕ್ರವಾರ ಏನು ವೈಕುಂಠ ಏಕಾದಶಿ ಇತ್ತು. ಸೊ ಅವತ್ತಿನ ದಿನ ನಾನು ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ನೀವು ಕೇಳ್ಬೋದು ಹಬ್ಬದ ದಿನ ಕ್ಲೀನಿಂಗ್ ಶುರು ಮಾಡಿದ್ದೀರಾ ಅಂತ. ಸೊ ಇಲ್ಲ, ಬೆಳಿಗ್ಗೆ ಪೂಜೆ ಎಲ್ಲ ಆಯಿತು. ಬೆಳಿಗ್ಗೆ ಶುಕ್ರವಾರದ ಪೂಜೆ ಏನಿದೆ ಸೊ ಅದೆಲ್ಲ ಮುಗಿಸ್ಕೊಂಡು ಆ ನಂತರ ಮಧ್ಯಾಹ್ನ ಮೇಲೆ ಫ್ರೀ ಇದ್ನಲ್ವ, ಸೊ ಎಷ್ಟು ಮಲ್ಕೊಂಡ್ರೂ ಸುಮ್ಮನೆ ವೇಸ್ಟು. ಸೊ ಹಾಗಾಗಿ ಟೈಮ್ ಇರುವಾಗ ಈ ಕೆಲಸಗಳನ್ನ ಮಾಡ್ಕೊಳ್ಳೋಣ. ನಂಗೆ ಜಾಸ್ತಿ ಟೈಮು ಕೂಡ ಇರಲಿಲ್ಲ. ಹಾಗಾಗಿ ಆದಷ್ಟು ಬೇಗ ಇದನ್ನೆಲ್ಲ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೇ ಇವಾಗ 13ನೇ ತಾರೀಕು ಏನು ಜಾತ್ರೆ ಇದೆ, ಸೊ ಜಾತ್ರೆಗೂ ಕೂಡ ಹೋಗಬೇಕು. ವರ್ಷಕ್ಕೊಂದ್ಸಲ ನಾವು ಪ್ರತಿ ವರ್ಷ ಹೋಗಿ ಪೂಜೆನ ಮಾಡಿಸ್ಕೊಂಡು ಬರ್ತೀವಿ, ವರ್ಷಕ್ಕೊಂದ್ಸಲ ಹೋಗಿ ಬರ್ತೀವಿ. ಹಾಗೆ ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ. ಸೊ ಅಲ್ಲಿ ಲಾಸ್ಟ್ ಇಯರ್ ಹೋದಾಗ ಒಂದು ಬಿಡದಿ ಅಂದರೆ ಒಂದು ಗುಡಿಸ್ಲು ಥರ ಹಾಕಿ ಅಲ್ಲೇ ಒಂದು 2-3 ದಿನ ಸ್ಟೇ ಮಾಡಿ ಬಂದಿದ್ವಿ. ಸೊ ಈ ವರ್ಷ ನಮ್ಗೆ ಅಷ್ಟು ಟೈಮ್ ಇಲ್ಲ. ಸೊ ಟೈಮ್ ಇಲ್ಲ ಅನ್ನೋದು ಒಂದು ಕಾರಣ ಆದರೆ, ಸೊ ನಾನು ಓಂ ಶಕ್ತಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದ ಸೊ ಅಲ್ಲಿರೋದಕ್ಕೆ ನಮಗೆ ಸೊ ಟೈಮ್ ಸಿಗ್ತಾಯಿಲ್ಲ ಅಷ್ಟೇ. ಸೊ ಹಾಗಾಗಿ ಸೋಮವಾರ ಏನಿದೆ ಹುಣ್ಣಿಮೆ ದಿನ ನಮ್ಮ ಮನೆ ದೇವ್ರ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಸೊ ಚಂದ್ರಮಂಡಲ ಅಂತ ಮಾಡ್ತಾರೆ. ಸೊ ಚಂದ್ರಮಂಡಲ ಮಾಡಿ ಅಲ್ಲಿಂದ ಜಾತ್ರೆ ಶುರುವಾಗುತ್ತೆ ಸೋಮವಾರದಿಂದ. ಸೊ ಹಾಗಾಗಿ ಹೋಗಿ ಸೋಮವಾರನೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ, ಆ ಮನೆ ದೇವ್ರಿಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಣ ಅಂತ ಡಿಸೈಡ್ ಆಗಿದ್ದೀವಿ. ಹಾಗೆ ಮಂಗಳವಾರ ಸಂಕ್ರಾಂತಿ ಹಬ್ಬದ ದಿನ ಬಂದು ಮಾಲೆನ ಹಾಕಿಸ್ಕೋಬೇಕು. ಸೊ ಸಂಕ್ರಾಂತಿ ಹಬ್ಬದ ದಿನ ಮಾಲೆ ಹಾಕಿಸ್ಕೊಂಡ್ರೆ ನೆಕ್ಸ್ಟು ಬುಧವಾರ ಇಲ್ಲ ಗುರುವಾರ ನಾವು ಹೋಮಶಕ್ತಿ ಯಾತ್ರೆಗೆ ಹೊರಡುವಂಥದ್ದು. ಸೊ ಹಾಗಾಗಿ ಇಷ್ಟೆಲ್ಲ ಪ್ಲ್ಯಾನ್ ಇರೋದ್ರಿಂದ ನನಗೆ ರೆಗ್ಯುಲರಾಗಿ ಲೀವ್ ಆಗುತ್ತೆ ಅಂತ ಅಂದ್ಕೊಂಡು, ಸೊ ಇವಾಗ ನಾನು ಆರೋಗ್ಯವಾಗಿದ್ದರೆ ಅಲ್ವಾ, ಸೊ ನೆಕ್ಸ್ಟು ನಾನು ಜರ್ನಿ ಮಾಡಿದ್ರೂ ನನಗೆ ಏನೂ ಪ್ರಾಬ್ಲಮ್ ಆಗದೆ ಇರೋಂಗೆ ನೋಡ್ಕೋಬೋದು. ಸೊ ಇವಾಗಲೇ ನಾನು ರೆಸ್ಟ್ಲೆಸ್ ಆಗಿ ಮನೆ ಕೆಲಸ ಮಾಡಿಕೊಂಡು ಹೊರಗಡೆ ಆಫೀಸಲ್ಲಿ ಕೆಲಸ ಮಾಡಿಕೊಂಡು ಈಗಲೇ ರೆಸ್ಟ್ಲೆಸ್ ಆಗಿಬಿಟ್ರೆ, ರೆಸ್ಟ್ ಇಲ್ದಂಗೆ ಆಗಿಬಿಟ್ರೆ ಸೊ ಜರ್ನಿ ಮಾಡುವಾಗ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಅದು 5 ಡೇಸ್ ಜರ್ನಿ ಇರೋದು. ಓಂ ಶಕ್ತಿ ಟ್ರಿಪ್ ಏನಿದೆ ನನಗೆ 3 ಡೇಸ್ ಪ್ಯಾಕೇಜು ಸಿಗಲಿಲ್ಲ. ಸೊ 5 ಡೇಸ್ ಪ್ಯಾಕೇಜು ಸಿಕ್ಕಿರೋದ್ರಿಂದ ಸೊ ನನಗೆ 5 ಡೇಸ್ ಜರ್ನಿ ಮಾಡಬೇಕಾಗಿರತ್ತೆ. ಸೊ ಆ ಟೈಮಲ್ಲಿ ನನಗೆ ಯಾವುದೇ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನಾನು ಫಸ್ಟೇ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನಾನು ಇವಾಗ ಸ್ವಲ್ಪ ರೆಸ್ಟ್ ಮಾಡಿಕೊಂಡೆ. ಸೊ ಇವಾಗ ನಿಜವಾಗ್ಲೂ ನಾನು ರೆಸ್ಟ್ ಮಾಡ್ಕೊಂಡಿದ್ದು ಬೆಟರ್ ಅನ್ನಿಸ್ತು. ಸೊ ಆಮೇಲೆ ಅಲ್ಲಿ ಹೋಗಿ ಇಲ್ಲಿರೋ ಅಂಥ ರೆಸ್ಟ್ಲೆಸ್ ಎಲ್ಲ ಅಲ್ಲಿ ನಮಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಆಯಿತು ಅಂದರೆ ಅಲ್ಲಿ ತುಂಬ ದೂರ ಹೋಗೋ ಅಂಥ ಜಾಗದಲ್ಲಿ ಅದೆಲ್ಲ ಬೇಡ ಸೊ ಅನ್ನೋದಕ್ಕೋಸ್ಕರ ನಾನು ಇವಾಗ ರೆಸ್ಟ್ ಮಾಡಿದೆ. ಸೊ ರೆಸ್ಟೆಲ್ಲ ಮಾಡಿ ಮಧ್ಯಾಹ್ನ ಒಂದು 12 ಗಂಟೆ ಮೇಲೆ ಮತ್ತೆ ತಲೆ ಸ್ನಾನ ಮಾಡಿಕೊಂಡು ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಬೇರೆ ಕೆಲಸಗಳು ಹೆಂಗೋ ಮಾಡ್ಕೊಂಬಿಡ್ಬೋದು, ಬಟ್ ಅಡುಗೆ ಮನೆ ಕ್ಲೀನ್ ಮಾಡೋದಿದೆಯಲ್ಲ, ಸೊ ಅದು ತಲೆನೋವು ಕೆಲಸನೇ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ನನಗೆ ಈ ಅಡುಗೆ ಮನೆ ಕೆಲಸ 2 ದಿನ ಆಯಿತು. ಸೊ 2 ದಿನ ಆಗಿದ್ದರಿಂದ ನಾನಿದು ಪಾರ್ಟ್ 1 ಪಾರ್ಟ್ 2 ಅಂತ ಹಾಕ್ತೀನಿ. ಸೊ ತುಂಬ ಕಮ್ಮಿ ಪಾತ್ರೆಗಳಿದ್ರೂ ತುಂಬಾ ಟೈಮ್ ಹಿಡಿಸ್ತು. ಸಣ್ಣ ಸಣ್ಣ ಪಾತ್ರೆಗಳಲ್ವ, ಸೊ ತುಂಬಾ ಟೈಮ್ ಹಿಡಿಸುತ್ತೆ. ಸೊ ಹಾಗಾಗಿ ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬೆಳಗ್ಗೆನೇ ಆ ಚಾಪೆ ಏನಿತ್ತು, ಸೊ ಚಾಪೆನ ತೊಳೆದಾಕಿದ್ದೆ. ಸೊ ಬಿಸಿಲಲ್ಲಿ ಸ್ವಲ್ಪ ಒಣಗ್ಕೊಂಡಿತ್ತು. ಇವಾಗ ತೊಳೆದಿರೋಂಥ ಪಾತ್ರೆಗಳನ್ನು ಆ ಚಾಪೆ ಮೇಲೆ ಎಲ್ಲ ದಬ್ಬಾಕಿ ಇಡ್ತಾಯಿದ್ದೀನಿ. ಸೊ ಈ ರೀತಿ ನೀರು ಸೋರೋಕ್ಕೆ ಇಟ್ಬಿಟ್ರೆ ನಮಗೆ ಬಟ್ಟೆಲಿ ಒರೆಸುವಂಥ ಚಾನ್ಸಸ್ ಇರಲ್ಲ. ಸೊ ತುಂಬ ಬೇಗ ಡ್ರೈ ಹಾಕ್ಕೊಳ್ಳುತ್ತೆ. ಹಾಗೆ ಬಿಸಿಲು ಬರ್ತಾಯಿತ್ತು. ಸೊ ಲಾಸ್ಟು ಒಂದು 2-3 ಡೇಸ್ ಬ್ಯಾಕು ನಾನು ಬೆಡ್ಶೀಟೆಲ್ಲ ಕೂಡ ವಾಶ್ ಮಾಡಿ ಹಾಕಿದ್ದೆ. ಸೊ ಬೆಡ್ಶೀಟ್ದೇನು ಕೆಲಸ ಇರಲಿಲ್ಲ, ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋತಾ ಇದ್ದೆ. ಸೊ ನನಗೇನೆಂದರೆ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೋಬೇಕಿತ್ತು. ಸೊ ಹಾಗೆ ಮನೆ ಕಿಟಕಿ, ಡೋರು, ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಸೊ ಆ ಒಂದು ಅಷ್ಟು ಕೆಲಸಗಳಿದ್ದಿದ್ದರಿಂದ ನನಗೆ ಒಂದೇ ದಿನ ಎಲ್ಲ ಆಗಲ್ಲ ಅಂಥೇಳಿ, ಸೊ ಆ ಕಾರಣಕ್ಕೂ ಕೂಡ ನಾನು ಲೀವ್ನ ಹಾಕ್ಕೊಂಡೆ. ಸೊ ಈಗ ಶುಕ್ರವಾರದಿಂದ ಶುರು ಮಾಡಿರೋದು ಫಸ್ಟ್ ಡೇ. ಸೊ ಇದರಲ್ಲಿ ನನಗೆ ಎಷ್ಟಾಗುತ್ತೋ ಸೊ ಅಷ್ಟು ಮಾಡಿದ್ದೀನಿ. ಸೊ ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳನ್ನು ತೊಳೆದಾಕ್ಬಿಟ್ಟಿದ್ದೀನಿ. ಇನ್ನು ಏನಿದ್ರೂ ಕಾಳು ಡಬ್ಬಗಳಿದೆ. ಸೊ ಕಾಳು ಡಬ್ಬಗಳನ್ನ ತೊಳ್ಕೊಂಡು ಆ ಸೆಲ್ಫ್ ಏನಿದೆ, ಕಾಳೆಲ್ಲ ಜೋಡಿಸೋವಂಥ ವಾರ್ಡ್ರೋಬ್ಸ್ ಏನಿದೆ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಸೊ ಇದು ನಾನು ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳು. ನೋಡಿ, ಇರೋ ಇಬ್ಬರಿಗೆ ಎಷ್ಟು ಪಾತ್ರೆಗಳಿದೆ. ಸೊ ನನಗಂತೂ ನೋಡಿ ನನಗೆ ಶಾಕ್ ಆಯಿತು. ಸೊ ಅದಾದಮೇಲೆ ಸಂಜೆ ಎಲ್ಲ ವಾಶ್ ಮಾಡಿಬಿಟ್ಟು ಬಂದೆ. ಸೊ ನಾನು ಪೂಜೆ ಮಾಡೋ ಹಂಗಿರಲಿಲ್ಲ, ಹಾಗಾಗಿ ಸಂಜೆ ನನ್ನ ಮಗ ಟ್ಯೂಷನ್ ಮುಗಿಸ್ಕೊಂಡು ಬಂದ. ಸೊ ಅವನ ಕೈಲಿ ಏಕಾದಶಿ, ವೈಕುಂಠ ಏಕಾದಶಿ ಇತ್ತಲ್ವ, ಸೊ ಬೆಳಗ್ಗೆ ಯಜಮಾನ್ರು ಪೂಜೆ ಮಾಡಿದರು. ನಾನು ಸಾರಿ ನನ್ನ ಮಗ ಸಂಜೆ ಪೂಜೆ ಮಾಡು ಅಂಥೇಳಿ ಅವನ ಕೈಲಿ ಮಾಡಿಸ್ತಾ ಇದ್ದೀನಿ. ಸೊ ಹಾಗಂತ ನೀವು ಪೂಜೆ ಮಾಡೋ ಹಾಗಿಲ್ಲ ಅಂಥೇಳಿ ಪಾತ್ರೆ ಎಲ್ಲ ತೊಳೆದಿದ್ದೀರಾ ಅಂತ ತಪ್ಪು ತಿಳ್ಕೊಬೇಡಿ. ಸೊ ಫೋರ್ತ್ ಡೇ ಆಗಿತ್ತು. ಸೊ ಫೋರ್ತ್ ಡೇಲಿ ಪೂಜೆ ಮಾಡೋದಷ್ಟು ಸರಿ ಇಲ್ಲ ಅಂತ ಅಂದ್ಬಿಟ್ಟು ಸೊ ಮಾಡಿರಲಿಲ್ಲ. ಸೊ ಫೋರ್ತ್ ಡೇ ಅಲ್ವಾ, ಕ್ಲೀನಿಂಗ್ ಮಾಡ್ಕೊಳ್ಳೋದೇನಿಲ್ಲ, ತಪ್ಪಿಲ್ಲ ಅಂತ ಕೆಲವ್ರನ್ನ ಕೇಳಿ ತಿಳ್ಕೊಂಡು ನಾನು ಮನೆ ಕ್ಲೀನಿಂಗ್ದ ಶುರು ಮಾಡಿದೆ. ಏಕೆಂದರೆ ನಂಗೆ ಜಾಸ್ತಿ ಟೈಮ್ ಇಲ್ಲದಿರೋ ಕಾರಣ ಸೊ ನಾನು ಮಾಡ್ಕೊಳ್ಳೇಬೇಕಾಯಿತು. ಸೊ ಅದಕ್ಕೋಸ್ಕರ. ಸೊ ಹಾಗಿದ್ರೆ ಸೊ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ, thank you.